ನೋಡ್ರಿ, ನಾವು ನಮ್ಮ ದೋಸ್ತರು ಸೇರಿ ಕಲ್ಕೇರಿಗೆ ನಂದಿ ಟೆಂಪಲ್ಗೆ ಹೋಗತ್ತೇವಿ ಇವತ್ತ.
ನಡ್ರಿ, ಅಲ್ಲಿ ಹೋಗಿ ಗುಡಿ ಹಾಕಿ.
ಹಿಂದಿನ ಗಾಡ್ಯಾಗ ಸ್ವಲ್ಪ ಹವಾ ಕಮ್ಮಿ ಐತಿ, ಹವಾ ಹಾಕೋತೀವಿ ಫಸ್ಟ್. ಹಾಕೊಂಡ್ವಿ, ಹೊಂಟ್ವಿ ಈಗ ಕಲ್ಕೇರಿ ಡೈರೆಕ್ಟ್. ನೋಡ್ರಿ, ನಮ್ಮ ಮಾವಿನ ಕಪ್ ಕೆರಿಗೆ ಬಂದ್ವಿ. ಹೆಂಗೈತಿ ನೋಡ್ರಿ, ಭಾಳ ದೊಡ್ಡದ ಕೆರಿ.
ಇದ ಒಟ್ಟ ನೀರ, ಇದ್ ನೀರಂದ್ರೆ ಖಾಲಿ ಆಗೋದಿಲ್ಲ ಒಟ್ಟ.
ಅದ ನೀರೆಲ್ಲ ಹೊಲಕ್ಕೆ ಬಿಡತಾರ ಈಗ, ಅಷ್ಟ ನೀರಿಲ್ಲ ಅಷ್ಟ.
ಏನ್ ಎಂತ ಬೇಸಿಗೆ ಬಂದ್ರು ಖಾಲಿ ಆಗಿದ್ ನಮ್ ಇಷ್ಟಾಗ ಗೊತ್ತಿಲ್ಲ ಇದ.
ಖಾಲಿ ಆಗೋ ಮಾತ ಇಲ್ಲ ನೀರು. ನಮ್ಮ ಮಾವಿನಕೊಪ್ಪ ಕೆರಿ ನೋಡ್ರಿ ಹೆಂಗೈತಿ. ವೆದರು ಮತ್ತು ಕೆರಿಗೆ ಹೆಂಗೆ ಸೂಟ್ ಆಗೈತಿ ನೋಡ್ರಿ ಹಂಗೆ. ನಮ್ಮ ದೋಸ್ತರು ಬಂದ್ರ ದೋಸ್ತರು ಕರ್ಕೊಂಡು ಹೊಂಟೇವಿ ಕಲ್ಕೇರಿ.
ಹ್ಮ್
ಹಿಂಗೆ ಹೋದ್ರ ಹಳಿಯಾಳ, ಈ ಸೈಡ್ ಹೋದ್ರ ಧಾರವಾಡ, ಈ ಸೈಡ್ ಹೋದ್ರ ಮಾವಿನಕೊಪ್ಪ, ಈ ಸೈಡ್ ಹೋದ್ರ ನಂದಿ ಕಲ್ಕೇರಿ ಟೆಂಪಲ್.
ಧಾರವಾಡ ಈ ಮಾವಿನಕೊಪ್ಪ. ನಾವ ನೋಡ್ರಿ ಹಿಂಗ ಹೋಗಾತೇವಿ ನಂದಿ ಕಲ್ಕೇರಿ ಟೆಂಪಲ್ಗೆ, ನಂದೀಶ್ವರ ಟೆಂಪಲ್ಗೆ. ನಡ್ರಿ,
ಭಾಳ ಸನಿ ಆಕೈತ್ರಿ, ಬರ್ರಿ ಎಲ್ಲಾರು ಹೋಗೋಣ ಹೊಸ, ಎಲ್ಲಾರು ವಿಸಿಟ್ ಮಾಡ್ರಿ. ಮಸ್ತ್ ಐತೆ ಗುಡಿ, ಹೋಗಿ ನೋಡ್ತೀವಿ, ನೆಕ್ಸ್ಟ್ ಹೇಳ್ತೀವಿ ಹೆಂಗೈತೆ ಅಂತ ಹೇಳಿ.
ಅಲ್ಲಿ ಹೋಗಿ ಹೆಂಗೈತಂತ ತೋರಿಸ್ತೇವೆ ನಂದಿ ಟೆಂಪಲ್. ಅಲ್ಲಿ
ಚೊಕ್ಕ ಗುಡ್ದಾಗ ಹೋಗೋದು ನೋಡ್ರಿ ಪೂರಾ ರಸ್ತೆ.
ರಸ್ತೆ ಅಷ್ಟ್ ಸರಿಯಾಗಿಲ್ರಿ. ಹಂಗ ಕಲ್ಕೇರಿ ಮ್ಯಾಗ ಬಂದ್ರ ರಸ್ತೆ ಭಾರಿ ಐತಿ.
ಆ ಕಡೆಯಿಂದ ಬಂದ್ರ ಹೈವೇ ಐತಿ, ಬಟ್ ನಾವ್ ಹಿಂಗ್ ಶಾರ್ಟ್ ಕಟ್ ಶಾರ್ಟ್ ಕಟ್ ಇಂದ ಹೊಂಟೀವಿ.
ನಾವ್ ನಮ್ಮ ಊರ್ ಕಡೆ ಅಂದ್ರ ಹೋಗಾತೇವಿ.
ಮಸ್ತ್ ಸನಿ ಆಕೈತಿ ಹಿಂಗ ಹೋದ್ರ. ರಸ್ತೆ ನೋಡ್ರಿ ಹಂಗ ಎಲ್ಲ ಹಳ್ಳ ಗಿಳ್ಳ ಎಲ್ಲ ಬಡ್ಕೊಂಡ್ ಹಳದಂತ ಹೋಗೋದ್ ನೋಡ್ರಿ ಇದು ಒಟ್ಟ.
ದೊಡ್ಡ ಹದ್ಗೇಡೈತ್ರಿ. ಮಳೆಗಾಲಲ್ಲಿ ಬರಾಕ ನಡೆಯಂಗಿಲ್ರಿ.
ನಮ್ ಗೌಳಿ ಮಾಮ ಆಡ್ ಮೇಸಾತನ ನೋಡ್ರಿ. ಆ ಬಿಸಿಲು ಅಂದಂಗ ಮಳಿ ಅಂದಂಗ ಬಿಡ್ಕೊಂಡ್ ಗುಡ್ದಾಗ ಬರ್ತಾರ. ಮುಂದ್ ಬಂದ್ ಕೂಡಲೇ ಒಂದ್ ಸಣ್ಣ ಊರ್ ಸಿಗ್ತೈತ್ರಿ, ಗಡ್ಯಾಳ ಅಂತ ಹೇಳಿ, ಗೌಳಿವಾಡ ಅಂತ ಹೇಳಿ. ಮಸ್ತ್ ಐತಿ ಸಣ್ಣ ಮನಿಗಳು,
ಮನಿಗಳು ಮಗರ
ಅಲ್ಟಿಮೇಟ್ ಕಟ್ಟ್ರಿ ಎಲ್ಲಾ ಕಟ್ಕಿಲೇನ. ಇದು ಶಾಲಿ ಇದೆ, ಸಣ್ಣ ಊರ್ ಐತ್ರಿ ಅಷ್ಟ. ಒಂದ್ ಭಾಳ ಮಾಡೋ ಒಂದ್ ಒಂದ್ ಐವತ್ತು ಮನಿ ಇರ್ಬೋದು. ಬಂದ್ವಿ ನಂದೀಶ್ವರ ಟೆಂಪಲ್ಗೆ, ಹೋಗ್ಬೇಕು ಒಳಗೀಗ ಗಾಡಿ ಅಂತ ಇಳ್ಯಾತೀವಿ. ರಸ್ತೆ ಹಿಂಗೈತ, ಸ್ಟ್ರೇಟ್ ಹೋಗ್ಬೇಕು ಗುಡ್ದಾಗ. ಎಲ್ಲ ಗುಡ್ದಾಗ ನಡ್ಕೊಂತ ಮಸ್ತ್ ಹೋಗಾಕ. ಪೂರಾ ತಳಗಿಂತ ಮ್ಯಾಗ ಮಟ್ಟ ಹತ್ತದೈತಿ. ಹತ್ತಿ ಹತ್ತಿ ಸುಸ್ತಾಗ್ಬಿಟ್ಟೈತಿ ಫುಲ್ ಹುಡುಗರಿಗೆಲ್ಲ. ನೀರು ನೀರು ಆತಾವ, ನೀರಿನ ಬಾಟ್ಲಿ ಕೈ ಹಿಡ್ಕೊಂಡು ಬಂದೀವಿ ರೀ. ಗುಡಿ ಮಸ್ತ್ ಐತಿ ಗುಡ್ದಾಗ, ಏಕ ನಂಬರ್ ಪ್ಲೇಸ್ ಗುಡ್ಡದ ಮ್ಯಾಗ ಐತಿ ನೋಡ್ರಿ. ಪೈರಿಗಿರಿ ಹೆಂಗೈತಿ, ಮಸ್ತ್ ಐತಿ ಎಲ್ಲ. ನಡ್ರಿಪ್ಪ ನಡ್ರಿ. ನೋಡಿ ಇವು ನೋಡ್ರಿ ಹೆಂಗೈತೆ ಗುಡ್ಡದ ಮ್ಯಾಗಿಂತ, ಮಸ್ತ್ ಅನಸ್ತೈತಿ ಗುಡಿ. ಇನ್ನೂ ಗುಡಿ ಕೆಲಸ ಮಾಡತ್ತಾರ, ಬಟ್ ಏಕ್ ನಂಬರ್ ಐತಿ ನೋಡ್ರಿ. ನಮ್ಮ ನಂದೀಶ್ ಅವ್ರ ಮಹಾರಾಜ ಮ್ಯಾಗ ಕುಂತಾರ. ಬಂದು ಮಸ್ತ ಎಲ್ಲಾರು ನೋಡ್ರಿಪ್ಪ ನಂದೀಶ್ವರ ಟೆಂಪಲ್ ಕಲ್ಕೇರಿ ಒಂದ್ ಸುತ್ತ ವಿಸಿಟ್ ಮಾಡ್ರಿ ಎಲ್ಲಾರು.
ನೋಡ್ರಿ ಪಾಯಿಂಟ್ ನೋಡ್ರಿ. ಇಲ್ಲಿಂತ್ರ ನಿಂತ್ ಫೋಟೋ ಹೊಡ್ಕೊಳಕ ಮಕರ ಮಸ್ತ್ ಐತಿ ನೋಡ್ರಿ. ಯಾವ ತರ ಕಾಣತೈತಿ ವ್ಯೂ.
ಒಳಗಡೆ ಗುಡಿಗೆ ದರ್ಶನ ತಗೊಂಡ್ ಬಂದಿವಿ. ಇದು ನೋಡ್ರಿಪ್ಪ, ಆ ದೇವ್ರಿಗೆ ಅಭಿಷೇಕ ಮಾಡುವ ನೀರಿದೆ, ಮಸ್ತ್ ಐತ್ರಿ.
ಇವಾಗ ತೋರಿಸ್ತೀವಿ ಹೆಂಗೈತಂತೆ ಒಳಗಿಂದೆಲ್ಲ. ಒಳಗೆ ಮೊಬೈಲ್ ಅಲಾವಿಲ್ಲ, ಹೊರಗೆ ನಿಂತು ಮಾಡೋದು ಒಟ್ಟು ವಿಡಿಯೋ ಗಿಡಿಯೋ ಏನು ಮಾಡೋದಿದ್ರು ಒಳಗೆ ಮೊಬೈಲ್ ಅಲಾವಿಲ್ಲ. ಬಟ್ ಆದರೂ ಒಂದು ತುಡುಗಲಿ ಮಾಡೀನಿ ಸಣ್ಣ ವಿಡಿಯೋ ಹಾಕ್ತೀನಿ. ಮಸ್ತ ಬಂದು ಹೋರಿ, ಮಸ್ತ್ ಐತಿ ಗುಡಿ. ಗುಡ್ಡದ ನಡಕ, ಗುಡ್ಡದ ಮ್ಯಾಗ ಐತ್, ಮಸ್ತ್ ಪ್ಲೇಸ್ ಐತಿ. ದೇವ್ರ ದರ್ಶನ ಮುಗಿಸ್ಕೊಂಡು ಹೊಂಟಿವಿ ಈಗ. ಚಲೋ ಐತಿ, ಮಸ್ತ ಬಂದು ಹೋಗ್ರಿ.
ಪೂರ ಗುಡ್ಡದ ಮ್ಯಾಗ ಐತ್ ನೋಡ್ರಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಮತ್ತೆ.
ಮಸ್ತ್ ಐತಿ ಗುಡ್ಡದ ನಡಕ, ಮಸ್ತ ಬಂದು ವಿಸಿಟ್ ಮಾಡ್ರಿಪ್ಪ. ಮಸ್ತ್ ಐತಿ ಗುಡಿ, ಗುಡ್ಡದ ಮ್ಯಾಗ ಐತಿ, ಮಸ್ತ್ ಐತಿ, ಬಂದು ಹೋಗ್ರಿ ಒಂದ್ಸತ. ಕಪಲ್ಸ್ಗಳು ಬಾ ಬರ್ತಾ ಇರ್ಲಿ, ನಾವು ಸಿಂಗಲ್ಸ್ಗಳು ಹೋದ್ಕೊಟ್ಟು ಹೊಟ್ಟೆ ಬೆಂಕಿ ಬಂದಿದ್ದು ನಮಗೆ.
ಆಗ್ಬಾತ್ರಿ, ತಡ್ಕೊಳ ಅಂದ್ರ ಆಗ್ಬಾತ್ ನಮಗ.